ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಆಲ್ರೆಡಿ ನಾನು ತುಂಬಾ ದಿನದ ಹಿಂದೆನೇ ಹೇಳಿದ್ದೀನಿ, ಮಾರಮ್ಮನ ಕತೆ ಪ್ರತಿಯೊಂದು ಡೀಟೇಲ್ಸ್ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ ಅಂತ. ಸಾರಿ, ಅನಿವಾರ್ಯದ ಕಾರಣದಿಂದಾಗಿ ನಾನು ನಿಮ್ಮ ಮುಂದೆ ಅದನ್ನ ಪ್ರಸ್ತುತಪಡಿಸೋಕ್ಕಾಗಿಲ್ಲ. ಈಗ ಎಲ್ಲ ಡೀಟೇಲಿಂಗ್ ವಿಡಿಯೋ ಜೊತೆಗೆ ನಮ್ಮ ಹಿರಿಯರಾದವ್ರ ಜೊತೆಗೆ ಮಾತಾಡೋಣ. ನಮಸ್ತೆ ಸರ್. ಸರ್, ನಿಮ್ಮ ಹೆಸರು ಹೇಳ್ಬೋದಾ?
ಬಸವಣ್ಣಪ್ಪ.
ಬಸವ. ಸೊ ಇವರು ನನ್ನ ಫ್ರೆಂಡ್ ಅಜ್ಜ ಆಗಿದ್ರು. ಇವರು ಸುಮಾರು ಇಪ್ಪತ್ತಾರು ಅಲ್ಲ ಸರ್, ಇಪ್ಪತ್ತಾರು ಜಾತ್ರೆನ ಆ ಜಾತ್ರೆಯ ಬಾಬುದಾರರಾಗಿ ಎಲ್ಲ ಸೇವೆನ ಸಲ್ಲಿಸಿದ್ದಾರೆ. ಅವ್ರ ಹತ್ರನೇ ಕೇಳೋಣ ಅಮ್ಮನವರ ಪೂರ್ತಿ ಡೀಟೇಲ್ಸ್, ಹಾಗೆ ಪ್ರತಿಯೊಂದು ದೇವಸ್ಥಾನದ ಕಥೆ ಆಗಿರ್ಬೋದು, ಹಾಗೆ ಅಮ್ಮ ಬಂದು ಇಲ್ಲಿ ನೆಲೆ ನಿಂತಿರೋದು ಹೇಗೆ ಎಲ್ಲದನ್ನು. ಆ ಸರ್, ಅಮ್ಮನ ಕತೆ ಹೇಳ್ತಾ ಹೋಗೋದ್ರ ಮೂಲ ಕತೆ ಎಂತ ಅಂತ ಹೇಳ್ಬೋದಾ ನಮ್ ಜನತೆಗೆ?
ಅದು ನಾ ಹೇಳಿದ್ನಲ್ರಿ, ಅಮ್ಮಂದು ಮೂಲ ಕಥೆ ಅಂದ್ರೆ ಬ್ರಾಹ್ಮಣರ ಮಗಳು ಋತುಮತಿ ಆಯಿತು.
ಹ್ಮ್
ಅವರು ಋತುಮತಿ ಆದ ನಂತರ ಮದುವೆ ಮಾಡೋದಿಲ್ಲ.
ಹ್ಮ್
ಆ ನಂತರ ತಗೊಂಡು ಹೋಗಿದ್ದು ಜಂಗಲ್ನಲ್ಲಿ ದೊಡ್ಡ ಅಡವಿ ಒಳಗೆ ಕಣ್ಣು ಕಟ್ಟಿ ಬಿಟ್ಟು ಬಂದರು.
ಹ್ಮ್ ಮೂಲ ಕತೆ.
ಮೂಲ ಕಥೆ ಅದು. ಅಲ್ಲಿಂದ ಅದು ಕಥೆ ಹಂಗೆ ಬೆಳೀತು ಮುಂದೆ.
ಹ್ಮ್ ಹ್ಮ್
ಹಾಂ, ಅದು ಅವ ಮಾದರವ ಚರ್ಮಕ್ಕೆ ಹದ ಹಾಕ್ಲಿಕ್ಕೆ ಸಿಪ್ಪಿಗೆ ಬರ್ತಿದ್ದ.
ಹ್ಮ್
ಅವಾಗ ಅಮ್ಮ ಭೇಟಿ ಆಯಿತು.
ಹ್ಮ್
ಅಮ್ಮನಿಗೆ ಅವನಿಗೆ ಏನೋ ಒಂದು ಲವ್ ಆಯ್ತು, ಏನೋ ಒಂದು ಆಯ್ತು ಅಂತ ಹೇಳಿ ನಾವು ನೋಡಿಲ್ಲ, ಯಾರೂ ನೋಡಿಲ್ಲ ಅದನ್ನ
ಹ್ಮ್ ಇದೆಲ್ಲ ಹೇಳಿರುವಂತದ್ದು ಹಿರಿಯರು.
ಹೇಳಿರುವಂಥ ಕತೆ.
ಹ್ಮ್
ಹ್ಮ್ ಹಂಗಾಗಿ ಅಲ್ಲಿಂದ ಅಮ್ಮನ ಕತೆ ಬೆಳೀತಾ ಬಂತು.
ಹ್ಮ್
ತಾನು ಮಾರಿ ಆಗ್ಬಿಟ್ಲು.
ಮಾರಿ ಆದ್ರು. ಆಮೇಲೆ ಅಪ್ಪಾಜಿ ಅಂದ್ರೆ ಅವ್ರ ನಂತರ ಹೇಗ್ ಗೊತ್ತಾಯ್ತು ಅಂದ್ರೆ ಅವರು ಚ ಎಂತ ಹಿಂಗ್ ಚರ್ಮ ಇದ್ ಮಾಡೋರು ಅಂತ ಅಮ್ಮನ್ಗೆ?
ಕಡೆಗೆ ಮಗ ಹೋದ್ನಲ್ಲ ಅಪ್ಪನ ಸಂಗತಿಗೆ, ಮಗ ನೋಡ್ಕೊಂಡು ಬಂದು ಅವ ಚಪ್ಪಲಿ ಹೊಲಿಯಕ್ಕೆ ಶುರು ಮಾಡ್ದ.
ಹ್ಮ್ ಚಪ್ಲಿ ಅಂದ್ರೆ ಮಾರಮ್ಮಂಗೆ ಮತ್ತೆ ಅವರಿಗೆ ಒಂದ್ ಮಗು ಆಗತ್ತೆ. ಮಗು ಆಗಿ ನೆಕ್ಸ್ಟ್ ಅಂದ್ರೆ ಅಪ್ಪನ ಜೊತೆ ಹೋದಾಗ ಅವರಿಗೆ ಗೊತ್ತಾಯ್ತು ಅಂತ.
ಹ್ಮ್ ಗೊತ್ತಾಗಿದ್ದು ಅಲ್ಲಿ ಮಟ್ಟ ಗೊತ್ತಿಲ್ಲ.
ಹಾ ಸರ್, ಗೊತ್ತಾಗ್ಲಿಲ್ಲ.
ಹ್ಮ್
ಆಮೇಲೆ ಅಮ್ಮಂಗೆ ಸಿಟ್ಟು ಬಂದಿರುತ್ತೆ ಸರ್, ಹೆಂಗ್ ಸಿಟ್ಟು ಬಂದು ಆಮೇಲೆ ಆ ಕೋಣ ಕೋಣ ಬಲಿ ಕೊಡ್ತಾರೆ.
ಹೌದು ಹೌದು ಹಾಂ ಹಾಂ ಹಾಂ
ಅಂದ್ರೆ ಹೇಗಾಗತ್ತೆ ಅಂದ್ರೆ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಮಾರಮ್ಮ ಆ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿರ್ತಾರೆ. ನಂತರ ಅವ್ರು ಅಂದ್ರೆ ಅವ್ರಿಗೆ ಋತುಮತಿ ಆದ್ರ ಮೇಲೆ, ಅಂದ್ರೆ ಅಲ್ಲಿ ಋತುಮತಿ ಆಗೋಗಿಂತ ಮುಂಚೆನೆ ಮದ್ವೆ ಆಗ್ಬೇಕಾಗಿರುತ್ತೆ. ಆದ್ರೆ ಅಮ್ಮಂಗ್ ಮದ್ವೆ ಆಗಿರಲ್ಲ. ಅವಾಗ ಅವ್ರ ಮನೆ ಹಿರಿಯರಾದಂತವ್ರು ಆ ಕಣ್ ಕಟ್ಟಿ ಕಾಡಲ್ಲಿ ಬಿಟ್ಟಿರ್ತಾರೆ. ನಂತರ ಅಲ್ಲಿ ಅವರು ಆ ಏನ್ ಹುಡ್ಗನ್ ನೋಡ್ತಾರೆ, ಆಮೇಲೆ ಅವ್ರಿಬ್ರಿಗೆ ಮದ್ವೆ ಆಗತ್ತೆ. ನಂತರ ಅವ್ರಿಗೊಂದ್ ಮಗು ಆಗತ್ತೆ. ಮಗು ಆಗಿ ನಂತರ ಆ ಮಗು ಸ್ವಲ್ಪ ದೊಡ್ಡವನಾಗ್ತಾನೆ. ನಂತರ ಆ ಅಮ್ಮನ ಹತ್ರ ಹೇಳ್ತಾನಂತೆ, ನಾ ಅಪ್ಪನ ಮನೆಗ್ ಹೋಗ್ಬೇಕು, ಒಂದ್ಸಲ ಹೋಗಿ ನೋಡ್ಕೊ ಬರ್ತೇನಂತ. ಅವಾಗ ಅವ್ರು ಹೋದಾಗ ಅವ್ರ ಅಪ್ಪನ ಮನೇಲಿ ಏನು ಚರ್ಮದಿಂದ ಚಪ್ಪಲ್ ಮಾಡ್ತಾ ಇರ್ತಾರೆ. ಅದನ್ನ ನೋಡಿ ಅವ್ರು ಅವ್ರ ಮನೆಗೆ ನೆಕ್ಸ್ಟ್ ದಿನ ಬರ್ತಾನೆ. ಬಂದು ಆ ಕೌಳಿಗೆ ಬರ ಕೌಲ್ ಗಿಡ.
ಕೌಲು ಮರ, ಕೌಲು ಗಿಡ, ಕೌಲು ಗಿಡದ್ದು ಎಲೆ ತಗೊಂಡು ಎಲ್ಲ ಅವ ಅಪ್ಪ ಏನ್ ಮಾಡ್ತಿದ್ದ ಅದನ್ನ ಮಾಡಕ್ ಹಿಡ್ದ ಇವ.
ನಂತರ ಅವ್ರು ಅದ್ರಿಂದ ಚಪ್ಪಲ್ ಮಾಡಕ್ ಸ್ಟಾರ್ಟ್ ಮಾಡ್ತಾರಂತೆ. ಅದನ್ನ ನೋಡಿದವ್ರು ಮಾರಮ್ಮಂಗೆ ಯಾಕೆ ಹಿಂಗ್ ಮಾಡ್ತಾ ಇದ್ದಾನೆ ಅಂತ ಅನ್ಸತ್ತಂತೆ. ನಂತರ ಅವ್ನ ಮಗನಿಗೆ ಕೇಳಿದಾಗ, ಇಲ್ಲ ಅಪ್ಪ ಮನೇಲೂ ಇದ ಮಾಡ್ತಾರಲ್ಲ ಅದಕ್ಕೆ ನಾನು ಇದನ್ನೇ ಮಾಡ್ತೀನಿ ಅಂತ ಹೇಳಿದಾಗ ಮಾರಮ್ಮಂಗ್ ಸಿಟ್ಟು ಬಂದು ನೆಕ್ಸ್ಟ್ ಅವ್ರ ಗಂಡನ್ನ ಆ, ಸಂಹಾರ ಮಾಡಕ್ ಹೋಗ್ತಾರೆ.
ಹ್ಮ್ ಸಂಹಾರ ಮಾಡಿ
ಸಂಹಾರ ಅವಾಗ ಅಂದ್ರೆ ಅವರು ಅಮ್ಮಂಗ್ ಸಿಟ್ಟು ಬಂದು ಕತ್ತಿ ತಗೊಂಡಿದ್ ನೋಡಿ ಅವ್ರು ಓಡೋಗ್ತಾರೆ ಅವ್ರ ಗಂಡ ಆದವರು. ಆಮೇಲೆ ಓಡೋಗಿ ಓಡೋಗಿ ನೆಕ್ಸ್ಟ್ ಅಲ್ಲಿ ಕೋಣ ಸಿಗತ್ತಂತೆ, ಕೋಣ ಮೇಯ್ತಾ ಇರ್ತದಂತೆ. ಆ ಟೈಮಲ್ಲಿ ಕೋಣದ ಕೆಳಗಡೆ ಹೋಗಿ ಆ ಅವ್ರು ಸೇರ್ಕೊಳ್ತಾರೆ, ಮುಂದೆ ಓಡೋಗ್ಬಿಡ್ತಾರೆ.
ಮುಂದೆ ಓಡೋಗ್ಬಿಡ್ತಾರೆ.
ಅವಾಗ ಮಾರಮ್ಮ ಆ ಕೋಣನ ಬಲಿ ಮಾಡ್ತಾರೆ. ಅಂದ್ರೆ ಗಂಡ ಅಲ್ಲಿದ್ದಾನೆ ಅಂತ ಹೇಳ್ಕೊಂಡು ಅವ್ರನ್ನ ಕೊಲ್ತಾರೆ, ಕೋಣನ ಕೊಲ್ತಾರೆ ಅಲ್ಲ ಸರ್?
ಹಾಂ,
ಇದು ಮೂಲ ಕತೆ ಕತೆ.
ಮೂಲಕ
ಇನ್ನು ಅಮ್ಮ ಬಂದು ಇಲ್ಲಿ ನೆಲೆ ನಿಂತಿರೋದು ಹೇಗೆ ಸರ್? ಅಂದ್ರೆ ನಮ್ ಸಿರ್ಸಿನ ಮಾರಮ್ಮ ಹೇಗ್ ಬಂದ್ ನೆಲೆ ನಿಂತ್ರು?
ಅದ ಹಾನಗಲ್ಲಿಂದ ಬಂದು ಅಲ್ಲಿ ಕುಂದಿರ್ತು.
ಹಾ
ಅಲ್ಲಿ ನೋಡಿದ್ರು ಅಮ್ಮನ ದೇಹ ಇತ್ತು ಎಲ್ಲ.
ಹಾ
ಆ ಕಳ್ಳರು ಹೊತ್ಕೊಂಡು ಬಂದರು ಹಾನಗಲ್ಲಿಂದ, ಇಲ್ಲಿ ತಂದಿಟ್ಟು ಬಿಚ್ಚಿ ನೋಡಿದಾಗ ಅಮ್ಮ ಇತ್ತು.
ಹೌದ್. ಹ್ಮ್ ಅಮ್ಮ ಇತ್ತು.
ಅವರಿಗೂ ಹೆದರಿಕೆ ಆಯ್ತು, ಅಮ್ಮನ ತಗೊಂಡು ಬಂದ್ಬಿಟ್ಟಿವಿ ನಾವು.
ಹ್ಮ್
ಕಡೆ ಎಲ್ಲ ಪೆಟ್ಟಿಗೆ ಒಳಗೆ ಹಾಕಿ ಮತ್ತು ಸೀಲ್ ಮಾಡಿ ತಗೊಂಡು ಕೆರೆ ಒಳಗೆ ಹೋಗಿದ್ರು.
ಹೋಗಿದ್ದಾರೆ. ಹಾ. ಅಂದ್ರೆ ಈಗ ಹಿಂಗೆ ಅಮ್ಮ ಹೇಗ್ ಮೂಲ ಬಂದಿರ್ತಾರೆ ಅಂದ್ರೆ, ಅಂದ್ರೆ ಹಾನ್ಗಲ್ಲಲ್ಲಿ ಅಮ್ಮನ್ ಪೂಜಿಸ್ತಾ ಇರ್ತಾರೆ. ಅಲ್ಲಿ ಜಾತ್ರೆ ಮುಗಿದು ನೆಕ್ಸ್ಟ್ ಅಮ್ಮನ ಪೆಟ್ಟಿಗೆಯಲ್ಲಿ ಹಾಕಿರ್ತಾರೆ. ಅಲ್ಲಿ ಪ್ರತಿ ವರ್ಷ ಜಾತ್ರೆ ಮುಗಿಯಕ್ಕೂ ಅಮ್ಮನ ಪೆಟ್ಟಿಗೆಯಲ್ಲಿ ಹಾಕ್ತಾರೆ. ಅಲ್ಲಿ ಅಂತಂದ್ರೆ ಅವಾಗ ಕಳ್ಳರು ಕಾಟ ತುಂಬಾ ಜಾಸ್ತಿ ಇತ್ತು. ಆ ಟೈಮಲ್ಲಿ ಅಂದ್ರೆ ಅಮ್ಮನ್ ಪೆಟ್ಟಿಗೆಯಲ್ಲಿರುವಂತ ಅಲ್ಲಿ ಏನಿದೆ ಆಭರಣ ಇದೆಯೇನೋ ಅಂತ ಅವ್ರು ಕಳ್ಳರು ಒಂದ್ ನಾಲ್ಕೈದು ಜನ ಹಿಂಗ್ ಕರ್ಕೊ ತಗೋ ಬರ್ತಾರಂತೆ. ನೆಕ್ಸ್ಟ್ ಸಿರ್ಸಿಗ್ ಬರ್ತಾರೆ. ಸಿರ್ಸಿಗ್ ಬಂದು ಸರ್ ಎಲ್ಲಿ ಅವ್ರು ಬಂದ್ ನಿಲ್ತಾರೆ?
ಗುಡ್ಡದ ಮನೆ, ಗುಡ್ಡದ ಮನೆ ಅಂತ ಐತೆ, Hubli road.
ಗುಡ್ಡದ ಮನೆ ಅಂತ, Hubli road. Hubli road ಅಲ್ಲಿ ಇರುವಂತಹ ಗುಡ್ಡದ ಮೇಲೆ ಹತ್ರ ನಿಂತ್ಕೊಳ್ತಾರಂತೆ. ಆಮೇಲೆ ಓಪನ್ ಮಾಡಿ ನೋಡ್ತಾರೆ, ಎಲ್ಲ ಅಮ್ಮ ಇರ್ತಾರೆ. ಅಮ್ಮ ಇರೋದ್ ನೋಡಿ ಅವ್ರಿಗೆ ಭಯ ಆಗಿ ಏನ್ ಮಾಡೋದಪ್ಪ ನೆಕ್ಸ್ಟ್ ಅಂತ ಹೇಳ್ಕೊಂಡು ಇಲ್ಲೇ ಇರುವಂತಹ ಕೋಟೆ ಕೆರೆಯಲ್ಲಿ ಬಿಟ್ಟಾಕ್ ಹೋಗ್ತಾರಂತೆ. ಹೌದಲ್ಲ ಅಪ್ಪಾಜಿ? ನೆಕ್ಸ್ಟ್ ಏನಾಗತ್ತಪ್ಪಾಜಿ ಅಂದ್ರೆ ಅವ್ರು ಬಿಟ್ಟಾಕ್ ಹೋದ್ರ ಮೇಲೆ ಅಮ್ಮ ಹ್ಮ್
ಬಿಟ್ಟಾಗ ಹೋದ್ಮೇಲೆ ಅಮ್ಮ ಹೋಗಿ ನಾಡಿಗರ ಮನೆಯಲ್ಲಿ ಅವ್ರಿಗೆ ಸಪ್ಪನದಲ್ಲಿ ಹೋಗಿ ಹೇಳ್ತಂತ, ನಾ ಇಂತಲ್ಲೇ ಇದ್ದೇನೆ, ನೀವು ಗ್ರಾಮಸ್ಥರೆಲ್ಲ ಸೇರಿ ನನ್ನ ಮ್ಯಾಲೆ ಎತ್ತಿ ತಗೊಂಡು ಬಂದು ಇಂತಲ್ಲಿ ಪ್ರತಿಷ್ಠೆ ಮಾಡ್ರಿ, ನಾನು ನಿಮ್ಮ ಮನೆ ಮಗಳಾಗಿ ನಡ್ಕೊಳ್ತೇನೆ ಅಂತ ಅಮ್ಮ ಹೇಳ
ಕನ್ಸಲ್ಲಿ ಹ ಹ್ಮ್ ಹಾ ಎಷ್ಟು ವಿಚಿತ್ರ ಅಂದ್ರೆ ನಾಡ್ಗಲ್ಲಿ.
ನಾಡಿಗರಲ್ಲಿ.
ಆಮೇಲೆ ಅವ್ರಿಗೆ ಬಂದು ಅಮ್ಮನ ಪ್ರತಿಷ್ಠಾಪನೆ ಮಾಡ್ತಾರಲ್ಲ ಸರ್. ಅಂದ್ರೆ ಈಗ ಎರಡು ವರ್ಷಕ್ಕೆ ಜಾತ್ರೆ ಅಂತ ಇದೆ ಅಲ್ಲ ಅಪ್ಪಾಜಿ, ಈಗ ಮುಂಚೆನೇ ಎರಡು ವರ್ಷಕ್ಕಂತಾನೆ ಇದ್ದಿದ್ದ ಅಥವಾ ಅಂದ್ರೆ ಮುಂಚೆ ಐದು ವರ್ಷ?
ಹೌದು ಹೌದು. ಅದು ಐದು ವರ್ಷಕ್ಕೆ ಮೂರು ವರ್ಷಕ್ಕೆ ಏನೇನೋ ಇತ್ತು, ಅದೆಲ್ಲ ನಾವು ನೋಡಿಲ್ಲ.
ಹಾ
ಇತ್ತೀಚಲಾಗ ಅದು ವರ್ಷ ಬಿಟ್ಟು ವರ್ಷಕ್ಕೆ ಜಾತ್ರೆ.
ವರ್ಷ ಬಿಟ್ಟು ಅಂದ್ರೆ ಇವಾಗ ನೀವು ನಡ್ಕೊ ಬಂದಿದ್ ಪ್ರತಿ ವರ್ಷದಿಂದನೂ ಎರಡು ವರ್ಷಕ್ಕೊಮ್ಮೆ ಮಾತ್ರ ಇರೋದಲ್ಲ ಅಪ್ಪಾಜಿ?
ಹಾಂ ಹಾಂ, ಎರಡು ವರ್ಷಕ್ಕೊಮ್ಮೆ, ಹೌದು ಹೌದು
ಅಪ್ಪಾಜಿ ಆಮೇಲೆ ಈಗ ಹೊರಬೀಡು ಅಂತೆಲ್ಲ ಮಾಡ್ತಾರೆ, ಐದು ಹೊರಬೀಡು ಎಲ್ಲ ಇರುತ್ತೆ, ಅಂದ್ರೆ ಎಂತ ಅಪ್ಪಾಜಿ ಅದು?
ಹೌದೌದು. ಅದು ಎಲ್ಲ ದೇವತೆಗಳು ಹೊರಗೆಲ್ಲ ಇರ್ತಾರಲ್ಲ, ಒಂದು ಕಡೆಗೆ ಭೂತಪ್ಪ ಇರ್ತಾನೆ, ಒಂದು ಕಡೆಗೆ ಚೌಡಮ್ಮ ಇರ್ತಾಳೆ, ಮತ್ತೊಂದು ಕಡೆಗೆ ಒಂದು ನಾಗೇಶ್ವರಿ ಇರ್ತಾಳೆ.
ಹಾ ಹಾ
ಅವಕ್ಕೆಲ್ಲ ಶಾಂತಿ ಮಾಡಬೇಕು ನಮ್ಮಮ್ಮ. ಶಾಂತಿ ಮಾಡಿ ಕರಿಬೇಕು ಅವ್ರನ್ನ ಜಾತ್ರೆಗೆ ಬರ್ರಿ ಹೇಳಿ.
ಜಾತ್ರೆಗೆ
ಆ ಶಾಸ್ತ್ರದಲ್ಲಿ ಹೊರಬಿಟ್ಟು ಮಾಡ್ತಾರೆ
ಅಂದ್ರೆ ಪ್ರತಿ ಪ್ರತಿ ವರ್ಷನೂ ಇರಲ್ಲ ಇದು. ಅಮ್ಮನ ಜಾತ್ರೆ ಯಾವ ಟೈಮಲ್ಲಿ ಇರುತ್ತೆ ಆವಾಗ ಮಾತ್ರ ಹೊರಬೀಡಲ್ಲಿ ಇರ್ತದೆ.
ಜಾತ್ರೆ. ಹಾಂ, ಬರ ಹೊರಬಿಡು ಐದು ಹೊರಬೀಡು ಮಾಡ್ತಾರೆ.
ಹೊರಬೀಡು. ಆಮೇಲೆ ಅಪ್ಪಾಜಿ ನೀವು ನಮ್ಗೆ ಇನ್ನೂ ಹೇಳ್ಬೋದಾ, ಎಕ್ಸ್ಪ್ಲನೇಷನ್ ಕೊಡ್ಬೋದಾ, ಅಂದ್ರೆ ಜಾತ್ರೆ ಯಾಕೆ ಮಾಡ್ತಾರೆ, ಜಾತ್ರೆ ಹೇಗ್ ಮಾಡ್ತಾರೆ ಅಂತ? ಯಾಕಂದ್ರೆ ನಮ್ ಜನತೆಗೆ ಅಂದ್ರೆ ಜಾತ್ರೆ ಹೇಗಿರುತ್ತೆ, ನಂತರ ಜಾತ್ರೆಯಿಂದ ಅಮ್ಮ ಎಲ್ಲಿ ಹೊರಗಡೆ ಹೋಗ್ತಾರೆ, ಎಲ್ಲಿ ನೆಲೆ ನಿಲ್ತಾರೆ ಅಂದ್ರೆ ಜಾತ್ರೆ ಮುಗ್ದು ಯುಗಾದಿಗಂತಾನೆ ಈಗ ಅಮ್ಮ ನಮ್ಮ ನಮ್ ಕಾಣಲ್ಲ, ದೇವಸ್ಥಾನದಲ್ಲಿ ಇರಲ್ಲ, ಅಮ್ಮ ಎಲ್ಲಿ ಇರ್ತಾರೆ, ಇದ್ರ ಬಗ್ಗೆ ಹೇಳ್ಬೋದಾ ಅಪ್ಪಾಜಿ?
ಇಲ್ಲ ಇಲ್ಲ ಅದೇ ಇಲ್ಲಿ ದೇವಸ್ಥಾನದಲ್ಲೇ
ದೇವಸ್ಥಾನದಲ್ಲಿ ಇರ್ತಾರೆ ಅಂದ್ರೆ ಅಮ್ಮ
ಬಾಗ್ದಾರ ಎಲ್ಲ ಕೂಡಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಎಲ್ಲಿಗೆ? ಆ ಗದ್ಗಿ ಪೀಠಕ್ಕೆ.
ಗದ್ದಿಗೆ ಪೀಠಕ್ಕೆ. ಹ
ಅಲ್ಲಿ ಕೆರೆ ಕೈ ಅಂತ ಹೇಳಿ ಐತಿ, ಇಲ್ಲಿಂದ ಮೂರು ಕಿಲೋಮೀಟರ್ ಆಗತ್ತೆ.
ಹ್ಮ್
ಅಲ್ಲಿ ಕರ್ಕೊಂಡೋಗಿ ಅದ್ರದ್ದೇ ಆದ ಒಂದು ಕಟ್ಟಿ ಗಿಟ್ಟಿ ಎಲ್ಲ ಎಲ್ಲ ಐತೆ ಅಲ್ಲಿ ಜಾಗ, ಸುತ್ತ ಕಾಂಪೌಂಡ್ ಮಾಡಿ ಎಲ್ಲ ಜಾಗ ಮಾಡಿರ್ತಾರೆ.
ಹಾ ಹ್ಮ್
ಅಲ್ಲಿ ಒಯ್ದು ಅಮ್ಮನಿಗೆ ವಿಸರ್ಜನೆ ಮಾಡ್ತಾರೆ.
ಮಾಡ್ತಾರೆ.
ವಿಸರ್ಜನೆ ಟೈಮಿಗೆ ಅವರಿಗೆ ಆಸಾ ದೇವರಿಗೆ ಏನು ಕೊಡ್ಬೇಕು, ಮಾದ್ರಿಗೆ ಏನು ಕೊಡ್ಬೇಕು, ಅದೆಲ್ಲ ಅವ್ರವ್ರಿಗೆ ಬಿಟ್ಟದ್ದು.
ಹ್ಮ್ ಹ್ಮ್
ಮತ್ತು ಅಮ್ಮಂದು ಸೀರೆ ಆಸಾ ದೇವ್ರಿಗೆ ಕೊಡ್ತಾರೆ ಜಾತ್ರೆ ಸೀರೆನ.
ಹ್ಮ್ ಹಾ
ಅದು ಈ ವರ್ಷ ಮಾಡಿಟ್ಟು ಕೊಡೋದಿಲ್ಲ, ಹಿಂದಿನವೆಲ್ಲ ಇರ್ತಾವಲ್ಲ ಹಳೆವೆಲ್ಲ ಇರ್ತಾವೆ, ಅದ್ರಾಗ ಒಂದು ಕೊಡ್ತಾರೆ ಅವ್ರಿಗೆ ಸಲ್ತಕ್ಕಂಥದ್ದು.
ಹ್ಮ್ ಹಳೇದು. ಹಾ ಹಾ ಕೊಡ್ತಾರೆ. ಹಾಗಾದ್ರೆ ಈಗ ಅಮ್ಮ ಪೀಠದಲ್ಲೇ ಇದ್ದಾರೆ ಅಂತ, ದೇವಸ್ಥಾನದಲ್ಲೇ ಇದ್ದಾರೆ ಹಾಗಾದ್ರೆ ಅಮ್ಮ?
ದೇವಸ್ಥಾನದಲ್ಲಿ ಐತಿ, ಪೀಠದ ಮೇಲೆ ಇಲ್ಲ, ಬೇರೆ.
ಹಾ, ಪೀಠದ ಮೇಲೆ ಇಲ್ಲ. ಇಲ್ಲ ಅಂದ್ರೆ ಈಗ ನಮಗ್ ದರ್ಶನ ಕೊಡಲ್ಲ, ಅಮ್ಮ ದೇವಸ್ಥಾನದಲ್ಲೇ ಇದ್ದಾರೆ ಅಂದ್ರೆ ಈಗ ತುಂಬಾ ಜನ ಹೇಳ್ತಾರೆ ಆ ಇಲ್ಲ ಅಮ್ಮ ಬಾಕ್ಸ್ ಒಳಗೆ ಪೆಟ್ಟಿಗೆ ನೀರಲ್ಲಿ ಇದ್ದಾರೆ ಅಂತೆಲ್ಲ ಹೇಳ್ತಾರೆ.
ದೇವ ಏ ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ
ಹಂಗಂದ್ರೆ ಏನು ಇಲ್ಲ ಇಲ್ಲ ಅಲ್ಲ. ಈಗ ಎಷ್ಟೋ ಮಾಹಿತಿ ನಮಗ್ ಬಂದಿರೋ ಪ್ರಕಾರ ಇಲ್ಲ ಅಮ್ಮ ಅಲ್ಲಿ ಒಂದ್ ಕಾಡೊಳಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರ್ತಾರೆ ಅಮ್ಮನ್ನ ಅಂತೆಲ್ಲ ಹೇಳ್ತಾರೆ.
ಹ್ಮ್
ಇದೆಲ್ಲ ಯಾವ್ದು ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ
ಅಲ್ಲಿ ಎಲ್ಲ ಶಾಸ್ತ್ರ ಮುಗಿಯಕ್ಕೂ ಅಮ್ಮನ ಮತ್ತೆ ದೇವಸ್ಥಾನ ಕರ್ ಕರ್ಕೊಬಂದ್ ಇಡ್ತಾರೆ.
ಕರ್ಕೊಂಬಂದ್ಬಿಡ್ತಾರೆ.
ಆಮೇಲೆ ಅಪ್ಪಾಜಿ ಈಗ ಆ, ನಮ್ಗೆಲ್ಲ ಮುಂಚೆ ಕೋಣ ಬಲಿ ಕೊಡೋದು,
ಹಿಂದಿನ ಬಾಗಿಲಿಂದ ಹಾಸಿ ಒಳಗೆ ತಗೊಂಡು ಬಂದು ಇಟ್ಟು ಬಿಡ್ತಾರೆ.
ಓ ಹಿಂದಿನ ಬಾಗ್ಲದಿಂದ.
ಇಲ್ಲಿ ಎದ್ರಿಂದ ಹೋಗೋದಿಲ್ಲ.
ಹಾ ಹಾ
ಅಮ್ಮನೇನು ಕರ್ಕೊಂಡು ಬರ್ತಾರಲ್ಲ ಎಲ್ಲ ವಿಸರ್ಜನೆ ಮಾಡಿ, ಅವಾಗ ಹಿಂದಿನ ಬಾಗಿಲಿಂದ ಒಳಗೆ ಬರ್ತಾರೆ,
ಹಾ ಹ್ಮ್ ಎದ್ರದಿಂದ ಯಾವತ್ತೂ ಹೋಗೋದಿಲ್ಲ,
ಎದ್ರದಿಂದ ಹೋಗೋದಿಲ್ಲ. ಉಗಾದಿವರೆಗೂ ಅಮ್ಮ ಎಲ್ಲೈತಿ ಹೇಳಿ ಗೊತ್ತಿರೋದಿಲ್ಲ ಜನರಿಗೆ.
ಗೊತ್ತಿರಲ್ಲ. ಹೌದು, ಈಗ ಜನದಿಂದ ಜನಕ್ಕೆ ಹೇಗೆ ಹರಡಾಡ್ತಿದೆ ಅಂದ್ರೆ ಆ ಅಮ್ಮ ಎಲ್ಲೋ ಊರಲ್ಲಿದ್ದಾರೆ, ಆ ಅದೇ ಕಣ್ ಕಟ್ಟಿದ್ದಾರೆ, ನೀರೊಳಗಿಟ್ಟಿದ್ದಾರೆ, ಈ ತರ ಎಲ್ಲ ಗೊತ್ತಿರೋದು.
ಹ್ಮ್ ಗೊತ್ತ
ಯಾರಿಗೂ ಅಮ್ಮ ಎಲ್ಲಿದ್ದಾರೆ ಅಂತಾನೆ ಗೊತ್ತಿಲ್ಲ ಇನ್ನೂವರೆಗೂ. ಇಲ್ಲ ಅಪ್ಪಾಜಿ, ಈಗ ಮುಂಚೆ ಕಾಲದಲ್ಲಿ ಕೋಣ ಬಲಿ ಕೊಡ್ತಾ ಇದ್ರಂತೆ, ಹೌದಲ್ಲ?
ಹಾ ಹಾ ಇಲ್ಲ ಇಲ್ಲ, ಏನೇನೂ ಇಲ್ಲ.
ಈಗ ಇಂಜೆಕ್ಷನ್ ಅಲ್ಲೇ ಟ್ಯೂಬಲ್ ರಕ್ತ ತೆಗಿತಾರೆ. ಇಲ್ಲ. ಓ ನಮಗ್ ಮತ್ತೆ
ರಕ್ತ ಬಲಿ ಅಮ್ಮನಿದ್ರಿಗೆ ಅನ್ನೋದು ಯಾವುದು ಮಾಡೋದಿಲ್ಲ ಮಾಡೋದಿಲ್ಲ.
ಮಾಡೋದಿಲ್ಲ.
ಒಂದನೇದಾಯ್ತ. ಎರಡನೇ ಏನಪ್ಪ ಅಂದ್ರೆ, ಈಗ ಅದು ಕೋಣ ಬಿಟ್ಟರು ಅಮ್ಮನಿಗೆ, ಅದಕ್ಕೆ ನಾವು ಗಾಯ ಮಾಡಿದ್ರೆ ಬಸ್ಟ್ ಆಯ್ತದು.
ಹಾ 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 ಹೌದು,
ಹಂಗಾಗಿ ಇಂಜೆಕ್ಷನ್ ಪಂಜೆಕ್ಷನ್ ಏನು ಸುದ್ದಿ ತೆಗಿಯಂಗಿಲ್ಲ.
ಏನೂ ಇಲ್ಲ. ಅಂದ್ರೆ ಅಮ್ಮನ್ ರಕ್ತ ತೆಗಿಯೋದಲ್ಲ ಕೋಣದ್ದು.
ಏ ಇಲ್ಲ ಇಲ್ಲ ಇಲ್ಲ, ಏನು ತೆಗಿಯಂಗಿಲ್ಲ.
ಮತ್ತೆ ಹಂಗಂದ್ರೆ
ಅದು ತೆಗೆದ ನಂತರ ಹೋಯ್ತದು, ಮೀಸಲಾತಿ ಹೋಯ್ತು ಅದ್ರದ್ದು.
ಹ್ಮ್ ಈಗ ಕೋಣ ಎರಡು ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತಾ ಇರ್ತಾರಲ್ಲ ದೇವಸ್ಥಾನದಲ್ಲಿ?
ಇಲ್ಲ ಇಲ್ಲ, ಅದು ಮುದುಕಾಗ್ಬೇಕು, ಓಡಾಡ್ಲಿಕ್ಕೆ ಆಗ್ಬಾರ್ದು. ಅಲ್ಲಿವರೆಗೂ ಅದೇ ಇರೋದು.
ಓ, ಈಗ ಒಂದ್ ಈಗ ಮೂರ್ ವರ್ಷ ಎರಡು ವರ್ಷ ಕೋಣ ಒಂದೇ ಕೋಣನ ತಗೊಬರ್ತಾರದು.
ಒಂದೇ ಕೋಣ ಒಂದೇ ಕೋಣ. ಅದಕ್ಕೆ ಓಡಾಡ್ಲಕ್ಕೆ ಆಗೋದಿಲ್ಲಲ್ಲ, ಅವಾಗ ಬೇರೆ ಮರಿ ತಂದು ಬಿಡ್ತಾರೆ.
ಇಲ್ಲಿ ನೋಡಿ. ಹಾ ಅಪ್ಪ ಸ್ನೇಹಿತರೆ, ಇದನ್ನೇ ಹೇಳೋದು ನಾವ್ ಹೇಗ್ ಅನ್ಕೊಂಡಿದ್ವಿ.
ಅದನ್ನ ಅಲ್ಲೇ ಒಳಗ ಒಂದು ಬದಿ ಕಟ್ಟಿರ್ತಾರ, ಅದು ತೀರ್ಕೊಂಡ ನಂತರ ತಗೊಂಡು ಹೋಗಿರ್ತಾರೆ.
ಹ್ಮ್ ಯವ್ವ, ನಮ್ ಜನ ನಾವೆಲ್ಲ ಹೇಗ್ ಅನ್ಕೊಂಡಿದ್ವಿ, ಕೋಣಂದ್ ರಕ್ತ ತೆಗೆದು ಅಮ್ಮಂಗ್ ಬಲಿ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ.
ಹೋಗೋದಿಲ್ಲ. ಅದು ಬಹಳ ಜನರ ತಲೆ ಒಳಗೈತೆ.
ಹೌದು, ಇವಾಗ್ಲೂ ನಮ್ಗೆಲ್ಲ ಗೊತ್ತಿರೋದು ಹಾಗೆ ಇಂಜೆಕ್ಷನ್ ಅಲ್ಲಿ ತಗೊಂಡು ಸ್ಟಾರ್ಟಿಂಗ್ ದಿನ ಏನ್ ಬಲಿ ಇಡೀ ಊರಿಗೆ ಬಲಿ ಕೊಡ್ತಾರಲ್ಲ, ಅದು ಕೋಣದ ರಕ್ತ ಅನ್ಕೊಂಡಿದ್ದೇವೆ ನಾವು.
ಹ್ಮ್ ಹ್ಮ್ ಅದು ಕುಂಕುಮ ಕುಂಕುಮ ಹಾಕಿ ಎಲ್ಲ ಕಲಸಿ ಚಕ್ರ ಮನೆಯವರು, ಚಕ್ರ ಸರಿಯವ್ರ ಮನೆ ಐತಲ್ಲ, ಅವ್ರು ಮಾಡ್ತಾರ ಅದನ್ನ ಅನ್ನ.
ಹಾ ಹಾ ಓಕೆ.
ಅಲ್ಲೇ ಬೆಂಕಿ ಮಾಡಿ ಅಲ್ಲೇ ಅನ್ನ ಮಾಡಿ ಅದನ್ನ ತಂದು ಕುಂಕುಮ ಹಾಕಿ ಕಲಸಿ ರಕ್ತ ಆದಂಗೆ ಆತಲ್ಲ, ಅದು ಕೆಂಪಾತಲ್ಲ.
ಹ್ಮ್ ಹ್ಮ್ ಹಾ, ಅದು ಕೆಂಪ
ಅವಾಗ ಒಂದು ನಾಲ್ಕೈದು ಬುಟ್ಟಿಗೆ ಹಾಕಿ ಎಲ್ಲ ಇಡೀ ಗಡಿಗೆ ಹಾಕ್ತಾರೆ.
ಹಾಕ್ ಬರ್ತಾರೆ ಅಂದ್ರೆ ಇಡೀ ಊರಿಗೆ ಹಾಕ್ ಬರ್ತಾರೆ, ಅಂದ್ರೆ ಒಂದ್ ಕಡೆ.
ಅದೇ ಹುಣಸು. ಹಾ, ಅದು ಹುಣಸು ಹುಣಸು ಅದು.
ಹ್ಮ್ ಅಂದ್ರೆ ಈಗ ರಕ್ತ ಅಂದ್ರೆ ಆ ಕೋಣದ ರಕ್ತ ತೆಗಿಯೋದಿಲ್ಲ.
ಇಲ್ಲ ಇಲ್ಲ, ಬಿಲ್ಕುಲ್ ಏನು ಅದು ಮುಟ್ಟಂಗಿಲ್ಲ.
ಅಬ್ಬಾ, ನಾವೆಲ್ಲ ಏನ್ ಅನ್ಕೊಂಡಿದ್ವಿ, ಇಲ್ಲಿ ಕೋಣ ಇಟ್ಟಿರೋದ ಅಮ್ಮನಿಗೋಸ್ಕರ ಬಲಿ ಕೊಡೋಕೋಸ್ಕರ. ಅಂದ್ರೆ ಈಗ ಬಲಿ ಕೊಡೋದು ಅಮ್ಮನ್ ರಕ್ತ, ಅಂದ್ರೆ ಅಮ್ಮಂಗೆ ರಕ್ತ ತೆಗೆದು ಕೋಣದ್ದು ಅಮ್ಮನ ಎದುರುಗಡೆ ಇಡ್ತಾರೆ ಅಂತ ನಾವ್ ಅನ್ಕೊಂಡಿದೀವಿ.
ಹ್ಮ್ ಇಲ್ಲ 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 ಇಲ್ಲ.
ಇಲ್ಲ ಅಲ್ಲ ಸರ್, ಈಗ ಎಲ್ಲದು ತಪ್ಪೆ. ಅಬ್ಬಾ, ಅದೇ ಇದನ್ನ ನಾವು
ಈಗ ಮನುಷ್ಯನಿಗೆ ಆಗ್ಲಿ, ದನಿಗೆ ಆಗ್ಲಿ, ಪ್ರಾಣಿಗಳಿಗೆ ಆಗ್ಲಿ, ಒಂದ್ಸರಿ ಅದಕ್ಕೆ ರಕ್ತ ಏನಾದ್ರು ಹೊರಗೆ ಹೋಯ್ತು ಅಂದ್ರೆ ಅವನ್ ಮೀಸಲಾತಿ ಹೋಯ್ತದು.
ಹ್ಮ್ ಹೌದು.
ಈಗ ನಾವು ಸ್ವಾಭಾವಿಕ ಅದು ಒಂದ್ ಕೈ ಕಡ್ಕೊಂತೀವಿ, ರಕ್ತ ಹೋಗತ್ತಿ, ಅದೆಲ್ಲ ಸ್ವಾಭಾವಿಕ.
ಹ್ಮ್ ಹೌದು,
ಪೂಜೆಗಾಗಿನೇ ತೆಗಿಬಾರ್ದು ಅದನ್ನು.
ತೆಗಿಬಾರ್ದು. ಇಲ್ಲ, ಇನ್ನು ಎಷ್ಟೋ ಭಕ್ತಾದಿಗಳು ಈಗ ತೇರ್ ದಿನ ನಾನು ತುಂಬಾ ನೋಡಿದ್ದೇನೆ, ಕೋಳಿ ಕೊಡ್ತಾರೆ, ಕೋಳಿ ಹಾರಿಸಿ ಬಿಡ್ತಾರೆ, ಆಮೇಲೆ ಅಕ್ಕಿ ಬೀರ್ತಾರೆ.
ಹ್ಮ್ ಹ್ಮ್
ಅದೆಲ್ಲ ಎಂತಕ್ ಮಾಡ್ತಾರಪ್ಪಾಜಿ? ಅಂದ್ರೆ ಅಕ್ಕಿ ಏನಕ್ಕೆ ಬೀರ್ತಾರೆ ಅಂತ ನಮ್ಗೆ ಇಲ್ಲಿವರೆಗೂ
ಅಕ್ಕಿ ಅಂದ್ರೆ ಅಮ್ಮ ಒಂದು ಹೋಗೋ ಟೈಮಿಗೆ ಅಕ್ಕಿಗೆ ಒಂದು ತರ ಆಕಾಶದಿಂದ ಬಿದ್ದಂಗೆ ಅದು.
ಅಂದ್ರೆ ಹಿಂಗ್ ಮಳೆ ಸುರಿದಂಗೆ ಅಕ್ಕಿ ಕೊಟ್ಟಂಗೆ.
ಹಾ, ಅದು ಬಿದ್ದಂಗೆ ಮೆಣಸಿನಕಾಳು, ಕರಿ ಮೆಣಸಿನಕಾಳು, ಆಮೇಲೆ ಅಕ್ಕಿ ಅದೆಲ್ಲ ಕೂಡಿ ಅಮ್ಮನಿಗೆ ಬೀರ್ತಾರೆ ಮೈ ಮೇಲೆ.
ಹಾ ಹಾ ಬೀರ್ತಾರೆ. ಹೌದೌದು, ಖುಷಿಗೆ ಹಿಂಗೆ ಕೊಡ್ತೇನಂತ ಹೇಳಿ ಅರ್ಪಿಸ್ತೀನಿ ಅಂತ ಇಲ್ಲ.
ಅದು ಖುಷಿ ಅದು. ಬಾಳೆಹಣ್ಣಿಂದ ಹೊಡಿತಾರೆ, ಬಾಳೆಹಣ್ಣು ಒಗಿತಾರೆ, ಖುಷಿಗೆ ಅದು ಅಮ್ಮನಿಗೆ.
ಹೌದು, ಅದೆಂತ ಹೊಡಿತಾರೆ ಖುಷಿಗೆ ಅಂದ್ರೆ ಬಾಳೆ ನುಗ್ಗೆದೆಲ್ಲ.
ಹೌದು.
ನಮ್ಗೆ ಅದು ಏನಕ್ಕೆ ಇನ್ನೂ ನಮ್ಗೆ ಗೊತ್ತಿಲ್ಲ, ಕೋಳಿ ಅಂತ ಹಾರಿಸ್ತಾರೆ ಆಮೇಲೆ.
ಈ ಕೋಳಿ ಅಂದ್ರೆ ಮನ್ಯಾಗ ಕೋಳಿ ಇರ್ತಾವ ಭಾಳ, ಅವಕ್ಕೇನಾರು ಒಂದು ಪೀಡೆ ಕಾಯಿಲೆ ಬಂದಿರ್ತೈತಿ, ಯಾವಾಗ ಹೇಳ್ಕೊಂತಾರ, ನಿನ್ ಜಾತ್ರೆಗೆ ನಾವೊಂದು ಕೋಳಿ ತಂದು ಹಾರಿಸ್ತಂತೀಗ, ಕೋಳಿ ಚಲೋ ಆಗ್ಲಿ ನಮ್ಮ ಮನೆಯಾಗಿದ್ದವು ಕೇಳ್ಕೊಂತಾರೆ.
ಹಾ ಹ್ಮ್ ಹಾ ಹಾ ಹ್ಮ್ ಹ್ಮ್
ಅವಾಗ ಒಂದು ಕೋಳಿ ತಂದು ಆ ಮನೆಗೆ ಹಾರಿಸ್ತಾರೆ.
ಹಾರಿಸ್ತಾರೆ. ಆಮೇಲೆ ಕೋಳಿ ಹಿಡ್ದವ್ರಂತೂ ಫುಲ್ ಖುಷಿ ಪಟ್ಟಿರ್ತಾರೆ, ಎಂತಕಂದ್ರೆ ಅಮ್ಮನ್ ಪ್ರಸಾದ ಸಿಕ್ತು ನಮ್ಗೆ ಅಂತ ಖುಷಿ ಪಡ್ತಾರೆ, ನಮಗ್ ಸಿಕ್ ನಮಗ್ ಸಿಕ್ತು ಅನ್ಕೊಂಡು.
ಹ್ಮ್ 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 ಹ್ಮ್
ನನಗೆ ಅದ ಅನ್ಸ್ತದೆ, ಅಮ್ಮನಿಗೆ ಕೊಟ್ಟಿರೋದು ಇವಾಗ ತಗೊಂಡ್ ಹೋಗ್ತಾ ಇದಾರಲ್ಲ ಜನ ಅಂತ ಅನ್ಸುತ್ತೆ ನಮಗ್ ನೋಡೋರಿಗೆ.
ಹ್ಮ್
ಬಟ್ ಇಷ್ಟು ವಿಶೇಷತೆ ಇರತ್ತೆ ಅಲ್ಲ ಸರ್.
ಇಲ್ಲ ಇಲ್ಲ.
ಇನ್ನು ಯುಗಾದಿ ದಿನ ಪ್ರತಿ ವರ್ಷ ಈಗ ಜಾತ್ರೆ ಆಗಿದ್ ನೆಕ್ಸ್ಟ್ ವರ್ಷ ನಮ್ಗೆ ಯುಗಾದಿ ದಿನ ಅಮ್ಮ ಓಪನ್, ಹೊಸದಾಗಿ ಓಪನ್ ಆಗ್ತಾರಲ್ಲ, ಅಂದ್ರೆ ಅವಾಗ ಎಂತ ವಿಶೇಷತೆ ಇರುತ್ತೆ ಸರ್?
ಹೌದು ಹೌದು.
ಅಂದ್ರೆ ನಮ್ಮಲ್ಲಿ
ವಿಶೇಷತೆ ಅಂದ್ರೆ ಅಮ್ಮ ಜಾತ್ರೆ ಮಾಡಿದ್ಲು, ಎಲ್ಲ ಆಯ್ತು.
ಭಕ್ತರಿಗೆ ಮುಂದೆ ಸುಖ ಕೊಡ್ಬೇಕಲ್ಲ ಆಕೆ, ಆ ಶಕ್ತಿ ಬರ್ಬೇಕಲ್ಲ ಅಮ್ಮನಿಗೆ, ಅದನ್ನ ಈಗ ಆಚರಿಸ್ತಾರೆ ಯುಗಾದಿ ಹಬ್ಬ.
ಕರ್ ಹ್ಮ್ ಯುಗಾದಿ ಹಬ್ಬಕ್ಕೆ ಆಚರಿಸ್ತಾರೆ. ಇನ್ನು ಸರ್, ಇವಾಗ ನಾ ಎದುರುಗಡೆ ನೋಡಿದ್ದೆ, ಅಮ್ಮನ ಗದ್ದೆಗೆ ಮುಂಭಾಗದಲ್ಲಿ ಒಂದಿಷ್ಟು ಚೌಕದ ಹಾಕಿ ಅಲ್ಲಿ ದೀಪ ಎಲ್ಲ ಹಚ್ತಾರೆ.
ಹ್ಮ್
ಆ ಅದು ಎಂತ ಅಂದ್ರೆ ಪೂಜೆ ಏನಾದ್ರು ಅದ್ ನಡ್ಕೊ ಬಂದಿರತ್ತಾ ಹೇಗೆ ಅಂದ್ರೆ?
ಅಂದ್ರೆ ಆ ದೀಪ ಅಂದ್ರೆ ಹಂಗೆ ದೀಪ ಅಲ್ಲ ಅವು, ಅದಕ್ಕೊಂದು ಶಕ್ತಿ ಇರ್ತದೆ.
ಅಂದ್ರೆ ಅಮ್ಮ ಇರೋ ಅಂದ್ರೆ ಅಮ್ಮನ ಜಾತ್ರೆ ಪೂರ್ತಿ ಅಲ್ಲಿ ದೀಪ ಉರಿಲೇಬೇಕು.
ಹ್ಮ್ ಆ ಊರಿಗೆ ಊರಿಗೆ
ಅಂದ್ರೆ ನಮ್ಗೀಗ ಗೊತ್ತೇ ಇಲ್ಲ, ಅಂದ್ರೆ ಎದುರುಗಡೆನೆ ದೀಪ ಇಡ್ತಾರೆ, ಇನ್ನು ಬೇವು ಕಟ್ತಾರೆ. ನಮ್ಗೆ ಇದ್ರ ಬಗ್ಗೆ ಎಲ್ಲ ಏನೂ ಮಾಹಿತಿ ಇಲ್ಲ.
ಹ್ಮ್ ಅದೆಲ್ಲ ಹರಕೆ, ಅದು ಹರಕೆ ನಮ್ಮ ಯಾವಾಗ್ಲಿಂದನೂ ನನಗೆ ಬಂದಿದ್ದದು.
ಹರಕೆ ಮುಂಚೆಯಿಂದನೂ ಹರಕೆ ಮಾಡ್ಕೊ ಬಂದಿದ್ದು. ಹಾ ಇನ್ನು ಆ, ಆಮೇಲೆ ಈಗ ಲಾಸ್ಟಿಗೆ ಈಗ ಆಮ್, ಏನು ಅಮ್ಮನ್ ಕರ್ಕೊ ಬರ್ತಾರೆ ಮದ್ವೆ ಟೈಮಲ್ಲಿ, ಮದ್ವೆ ಎಲ್ಲ ಮಾಡ್ತಾರಲ್ಲ ಆ ಟೈಮಲ್ಲಿ ಅಂದ್ರೆ ಆ, ಹೇಗೆ ಸರ್, ಅಂದ್ರೆ ಅದಕ್ಕೇನಾದ್ರೂ ಹಿನ್ನೆಲೆ ಇದೆಯಾ ಅಮ್ಮನ್ ಮದ್ವೆದು?
ಹ್ಮ್ ಹಿನ್ನೆಲೆ ಅಂದ್ರೆ ಇಷ್ಟೇ ಅದು. ಅಮ್ಮ ಈಗ ಜಾತ್ರೆ ವಿಸರ್ಜನೆ ಆಗೈತಿ, ಅಮ್ಮನಿಗೆ ಬಣ್ಣ ಮಾಡಿದ್ದಾರೆ, ಅದಕ್ಕೊಂದು ಶಕ್ತಿ ಬರ್ಬೇಕೀಗ ಗುಡಿಗ್ಯಾರಿಂದ.
ಹ್ಮ್ ಹೌದು. ಹ್ಮ್
ಅವಾಗ ಆ ಗುಡಿಗ್ಯಾರಿಗೆ ಒಂದು ಪೂಜೆ ಐತೆ ಅಲ್ಲಿ, ಅಲ್ಲೊಂದು ಪೂಜೆ ಬಲಿ ಕೊಡ್ತಾರೆ ಕುಂಬಳಕಾಯಿ ಕಡ್ದು, ಅದನ್ನ ಅಮ್ಮನಿಗೆ ದೃಷ್ಟಿ ಇಡೋದು.
ಹಾ ಹ್ಮ್
ಅವಾಗ ಅಮ್ಮನ ದೃಷ್ಟಿ ಸರಿ ಆಯ್ತು.
ಸರಿ ಆಗತ್ತೆ. ಹಾ ಅಂದ್ರೆ ಈಗ ಮದ್ವೆ ಆಗೋ ಟೈಮಲ್ಲ?
ಹ್ಮ್ ಹಿಂಗೆ ಆ ದೃಷ್ಟಿ ಇಡೋದಕ್ಕೂ ಒಂದು ಕಾರಣ ಐತಿ.
ಹ್ಮ್
ಈ ಜಾತ್ರೆ ಟೈಮಿಗೆ ಹಿಂಗೆ ಸ್ವಲ್ಪ ಮೇಲ್ ಮಾಡಿ ಇಡ್ತಾರೆ. ಜಾತ್ರೆ ಆದ ನಂತರ ಅಮ್ಮನಿಗೆ ಉಗ್ರ ದೃಷ್ಟಿ ಆಗೋದಿಲ್ಲ, ಶಾಂತವಾಗಿರ್ಬೇಕು.
ಹ್ಮ್ ಏನು ಶಾಂತ್ ಇಲ್ಲ, ಅಮ್ಮನ್ ನೋಡೋಕೆ ಒಂಥರ
ಈಗ ಮಕ್ಕಳನ್ನ ಕಾಲು ಬಡ್ದಾಗ ಮನಸ್ತಾರೋ, ಅಮ್ಮನ ಕಾಲು ಬಡ್ದಾಗ ಅದು ಎಲ್ಲದಕ್ಕೂ ಅನ್ವಯಿಸ್ತದೆ.
ಹ್ಮ್ ಅನ್ವಯಿಸುತ್ತೆ.
ಅಮ್ಮ ಹಿಂಗೆ
ಆಮೇಲೆ ಪೂಜೆ ಈಗ ಅನ್ನೋದು ಮದ್ವೆ ಆಗತ್ತಲ್ಲ, ಮದ್ವೆ ಟೈಮಲ್ಲಿ ಈಗ ಮದ್ವೆಲಿ ಶಾಸ್ತ್ರ
ಅದು ಅಂದ್ರೆ ಅಮ್ಮ ಈಗ ಒಂದ್ಸರಿ ಎಲ್ಲ ಚೊಕ್ಕಾದ್ವಲ್ಲ, ಬಣ್ಣ ಆಯ್ತು, ಎಲ್ಲ ಆಯ್ತು, ಬಂಗಾರ ಆಯ್ತು, ಎಲ್ಲ ಆಯ್ತು.
ಹ್ಮ್ ಹ್ಮ್
ಅದಕ್ಕೆ ಮುತ್ತೈದೆತನ ಬರ್ಬೇಕಲ್ಲ, ಅದಕ್ಕೆ ತಾಳಿ ಕಟ್ಟಿ ಮದುವೆ ಮಾಡ್ತಾರೆ.
ಹ್ಮ್ ಮದ್ವೆ ಮಾಡ್ತಾರೆ ಸ್ಟಾರ್ಟಿಂಗ್ ಟೈಮ್
ಹ್ಮ್ ಆ ನಾಡಿಗರ ಮನೆಯವರೇ ತಾಳಿ ಕಟ್ಟೋದು ಅಮ್ಮನಿಗೆ.
ಅಮ್ಮಂಗೆ ಅವಾಗ.
ಹ್ಮ್ ತಾಯಿ ಮಗಳು ಮಗಳು ಮದುವೆ ಮಾಡಿಕೊಟ್ಟಂಗೆ.
ಹ್ಮ್ ಓ ಹ್ಮ್ ಅವ್ರ ತಾಯಿ ಮನೆಯವರು, ಹ್ಮ್ ತಾಯಿ ಮನೆಯವರು.
ಹ್ಮ್ ಹಾ ತಾಯಿ. ಹ್ಮ್
ಇನ್ನು ಇಲ್ಲಿ ಕರ್ಕೊ ಬಂದಾಗ ಅಮ್ಮಂಗೆ ಈಗ ಇಲ್ಲಿ ನೆಕ್ಸ್ಟ್ ಜಾತ್ರೆ ಈಗ ಯುಗಾದಿ ಟೈಮಲ್ಲಿ ಹಿಂಗೆ ಏನಾದ್ರು ಹಿಂಗ್ ಫಿನಿಶಿಂಗ್ ಎಲ್ಲ ಕೊಡ್ತಾರಲ್ಲ ಅಮ್ಮಂಗ್, ಪೇಂಟಿಂಗ್ ಎಲ್ಲ ಹಾಕಿ ಎಲ್ಲ ಮಾಡ್ತಾರೆ,
ಅದೆಲ್ಲ ಹಿಂಗೆ ಎಲ್ಲರೂ ಸ್ವಲ್ಪ ಏನಾದ್ರು ಇದಾಗಿದ್ದಿತ್ತು, ಅದನ್ನೆಲ್ಲ ರಿಪೇರಿ ಮಾಡ್ತಾರೆ.
ರಿಪೇರಿ ಮಾಡ್ತಾರೆ. ಇನ್ನು ನೀ- ನೀವೀಗ ಇಷ್ಟು ಜಾತ್ರೆ ಮಾಡಿದಾರೆ, ನಿಮ್ಗೆ ಎಷ್ಟು ಖುಷಿ ಇದೆ ಅಂತ ಕೇಳ್ಬೋದಾ?
ಅಯ್ಯೋ
ಅಂದ್ರೆ ಈಗ ಅಂದ್ರೆ ಎಷ್ಟು ಈಗ ಒಂದು ಧನ್ಯ, ಇವಾಗ ನಾವು ಜಾತ್ರೆ ನೋಡೋರಿಗೆ ಒಂಥರ ಖುಷಿ.
ಅದು ನನಗೆ ಈಗ ಇಪ್ಪತ್ತಾರು ಜಾತ್ರೆನ ಆಯ್ತು ಅಂತ ಇಟ್ಕೊಳ್ರಿ, ಮಾಡಿದೆ ನಾನು.
ಹ್ಮ್ ಹಾ ಹ್ಮ್
ನನಗೊಂದು ಖುಷಿ ಏನಪ್ಪ ಅಂದ್ರೆ ನನ್ನ ಜೀವಕ್ಕೆ ಏನೂ ಹಾನಿಲ್ಲ, ನನಗೊಂದು ಒಳ್ಳೇದು ಮಾಡಿದ್ದಾಳೆ ತಾಯಿ.
ಹ್ಮ್ ತಾಯಿ ನೀವ್ ನಂಬ್ಕೊಂಡ್ ಹ್ಮ್
ನಾ ಹಿಂಗೆ ಒಬ್ಬನೇ ಒಬ್ಬನೇ ಇದ್ದೆ, ನಮ್ಮ ಅಣ್ಣಿದ್ದ, ಅವನದು ನನಗೂ ಏನು ಸಂಪರ್ಕ ಇಲ್ಲ.
ಹ್ಮ್
ನಂದು ಸ್ವಯಂ ನಂದು ನನ್ನ ನಾನು ಬೇರೆನೇ ಇದ್ದೆ.
ಹ್ಮ್
ಅವಾಗ ನಮ್ಮ ರಾಯರ ಮನೆಯಲ್ಲಿದ್ದೆ, ಬೈಲೂರು ಮಾಸ್ತರ್ ಮನೆಯಲ್ಲಿ.
ಹ್ಮ್ ಹ್ಮ್
ಅವರೇ ನನಗೆಲ್ಲ ಮದುವೆ ಮಾಡಿ ಅವ್ರ ಹತ್ರ ಮಗ ಆಗಿ ದುಡಿದೆ ನಾನು.
ಹೌದು.
ಅವರು ಕೆಲಸ ಅದೆಲ್ಲ ಹೇಳ್ತಾ ಹೋದ್ರೆ ನನಗೆ ಹೇಳಲಿಕ್ಕೆ ಆಗುದಿಲ್ಲಮ್ಮ, ಬಹಳ ಕಷ್ಟ ಆಗ್ತದೆ.
ಅಂದ್ರೆ ಋಣಾನುಬಂಧ ಹೇಗ್ ಬೇಕಾದ್ರೂ ಇರ್ಬೋದಲ್ಲ ಅಪ್ಪಾಜಿ. ಅಂದ್ರೆ ಯಾರಿಂದ ನಮ್ಗೆ ಯಾವಾಗ ಉಪಕಾರ ಆಗತ್ತೋ ಆ ದೇವರ ಎಲ್ಲ ಮಾಡಿಸ್ಕೊಡಿ. ಅಂದ್ರೆ ನಿಮ್ ಕೈಯಿಂದ ಒಂದ್ ಅಮ್ಮನಿಗೆ ಇಷ್ಟ ಆಗ್ಬೇಕಂತ ಇತ್ತೇನೋ ಅದೇ ನಿಮ್ಮಿಂದ ನಾವ್ ಇಷ್ಟ ಕೇಳ್ಬೇಕು, ನಮ್ಗೆ ಗೊತ್ತಿಲ್ದಿದ್ದನ್ನ ಎಷ್ಟೋ ಮಾಹಿತಿ ನೀವು ನಮ್ಗೆ ಕೊಟ್ರಿ, ನಮ್ಗೆ ಅದ್ ತುಂಬಾ ಖುಷಿ ಇದೆ ಅಪ್ಪಾಜಿ.
ಹೌದೌದು ಹ್ಞೂ ಹೌದು. ಹ್ಞೂ
ಇನ್ನು ಆ, ಇನ್ನು ಕೆಲವೊಬ್ರು ಆಡು ಮಾತೀಗ ನಾನೇ ಆ, ಒಂದು ಸ್ಟಾರ್ಟಿಂಗ್ ಜಾತ್ರೆಲೆಲ್ಲ ನೋಡಿದಾಗೆ ಅವ್ರಂದ್ರು, ಇಲ್ಲ ಅಮ್ಮ ಹೇಳ್ಬೇಕಂದ್ರೆ ಶಾಪ ಹಾಕ್ಬೇಕು, ಅಮ್ಮ ಅಲ್ಲಿ ತೇರಿಂದ ಹೇಳ್ಬೇಕಂದ್ರೆ ಅಮ್ಮ ಶ- ಅಮ್ಮಂಗೆಲ್ಲ ಶಾಪ ಹಾಕ್ಬೇಕಂತ, ಅದೆಲ್ಲ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಇಲ್ಲಮ್ಮ, ಯಾವುದೂ ಇಲ್ಲ.
ಇಲ್ಲ ಅಲ್ಲ, ಅವರು ಶಾಪ ಇಲ್ಲ ಅಲ್ಲ ಅಮ್ಮನ್
ಆ ಆಶಾದೇವರು ಏನೋ ಇದ್ದಾರೋ ಆಶಾದೇವರು ಅಲ್ಲಿ ಒಂದು ರಂಗ ಹಾಕ್ತಾರೋ, ಅಮ್ಮ ಗದಿಗೆ ಬಿಟ್ಟು ಅಲ್ಲಿ ಬಂದು ಕುಂಡಿರ್ತೈತಿ.
ಹ್ಮ್ ಹ ಹ
ಅದು ಈ ನಮ್ಮ ದೀಪ ಇರ್ತೈತಲ್ಲ, ಈ ದೀಪದಿಂದನೇ ಕರ್ಪೂರ ಹಚ್ಚಿ ಆರತಿ ಆಗ್ಬೇಕು ಅಮ್ಮನಿಗೆ.
ಅಮ್ಮಂಗೆ ಹಾ
ಆದ ನಂತರ ನಾವು ದೀಪ ತಗೊಂಡು ಮುಂದೆ ಬರ್ತೀವಿ, ಅಮ್ಮ ಹಿಂದಿಂದ ಬರ್ತದೆ. ಅಲ್ಲಿ ಬನವಾಸಿ ರೋಡಿಗೆ ಒಂದು ಪೀಠ ಐತಿ ನೋಡಿರಿ, ಇಲ್ಲೇ ಇಲ್ಲೇ ಐತಿ ಹತ್ರ, ಆ ಬಲ್ಗೆರೆ ಹತ್ರ.
ಹಾ ಇಲ್ಲ ಅಪ್ಪಾಜಿ. ಹಾ ಅಪ್ಪಾಜಿ. ಹ್ಮ್
ಅಲ್ಲಿ ಬಂದು ಕುಂಡಿರ್ತೈತೆ ಅಮ್ಮ.
ಹಾ
ಅಲ್ಲಿ ಕುಂತ ನಂತರ ಮತ್ತೆ ಈ ದೀಪ ತಗೊಂಡೋಗಿ ಅಲ್ಲೇ ಇಟ್ಟು ಅವ್ರಿಗೆ ಆಸಾದೇವರಿಗೆ ಮೊಸರು ಹೆಪ್ಪು ಮಾಡ್ತೀವಿ ನಾವು, ಹಾಲಿಂದು ಮೊಸರು ಮಾಡಿ ಇಲ್ಲಿ ಅಷ್ಟು ಸಣ್ಣ ಒಂದು ಗಡಿಗೆ ತುಂಬ ಅದನ್ನ ತಗೊಂಡು ಹೋಗಿ ಅವರು ಅಲ್ಲಿ ಹೊಗಳ್ತಾರೆ, ಅವರು ಅಮ್ಮನಿಗೆ ಬೈತಾರೆ, ಅವರು ಬೈತಾರೆ.
ಹೆಪ್ಪು ಹಾ ಹ್ಮ್ ಹ್ಮ್ ಅಪ್ಪಾಜಿ ಅಮ್ಮನ ಹಾ ಹಾ ಹ್ಮ್ ಅಸಾದಿಯವರು. ಹಾ
ಹಾಂ, ನಾವು ಬೈದ್ರೆ ತಪ್ಪಮ್ಮ ಅಂತ ಮತ್ತೆ ಕಾಲು ಹಿಡ್ಕೊಳ್ತಾರೆ.
ಅಲ್ಲ ಅಪ್ಪಾಜಿ, ಅಂದ್ರೆ ಇರತ್ತಂದ್ರೆ ಅದೆಲ್ಲ ಆಚರಣೆ ತಕ್ಕಂತೆ ನಡೀತಾ ಹೋಗುತ್ತಲ್ಲ ಹ್ಮ್
ಹಂಗೆಲ್ಲ ಆಚರಣೆ ಅದ, ಹಿಂದಿನಿಂದ ನಡೆದು ಬಂದ ಆಚರಣೆ.
ಆಚರಣೆ ಅಂದ್ರೆ ಇವಾಗ
ಅವಾಗ ಆ ಮೊಸರು ನಾನೇ ಕೊಡ್ತೇನೆ ಅವ್ರಿಗೆ ಕುಡಿಲಿಕ್ಕೆ, ನಾಲ್ಕೈದು ಮಂದಿ ಕುಡಿತಾರೆ.
ಹಾ ಕುಡಿತಾರೆ,
ಕುಡಿದು ಭೂಮಿಗೆ ಹೆಂಗ ಕೈ ಬಡಿತಾರ, ಭೂಮಿ ತಂಪಾಗಲಿ, ನೀವು ಒಳ್ಳೇದು ಮಾಡು ಅಮ್ಮನಿಗೆ ಇದ್ರಿಗೆ ಅಮ್ಮ ಹಿಂಗೆ ಇರ್ತೈತಿ, ಹಿಂಗೆ ಅಮ್ಮನಿದ್ರಿಗೆ ಅಮ್ಮನಿಗೆ ಬೇಡ್ಕೊಂಡು ಅದನ್ನ ಕುಡಿದು ಒಂದು ಅಮ್ಮನಿಗೆ ತೃಪ್ತಿ.
ಹ್ಮ್ ಅಮ್ಮ. ಹಾ ಹ್ಮ್ ಖುಷಿ
ಕಡೆಗೆ ಅದೆಲ್ಲ ಮುಗಿದ್ಮೇಲೆ ಮತ್ತು ಆ ಕರ್ಪೂರ ಹಚ್ಚಿ ಆ ದೀಪದಿಂದನೇ ಕರ್ಪೂರ ಹಚ್ಚಿ ಮಂಗಳಾರತಿ, ಅದು ಲಾಸ್ಟ್.
ತಿಂತಾರೆ. ಹ್ಮ್ ಮ- ಹ್ಮ್
ಅಲ್ಲಿಂದ ಅವರು ಅಮ್ಮನಿಗೆ ಹತ್ರ ಕರ್ಕೊಂಡು ಹೋಗ್ತಾರೆ. ನಾವು ಇತ್ಲ ದೇವಸ್ಥಾನಕ್ಕೆ ಬಂದು ದೇವಸ್ಥಾನದಲ್ಲಿ ದೀಪ ಇಟ್ಟರೆ ಆಯ್ತು.
ಹ್ಮ್ ಆಯ್ತು. ಅಂದ್ರೆ ಇವಾಗ ನೀವಿಷ್ಟೋ ಕಾರ್ಯಕ್ರಮನ ನೀವು ನೋಡ್ಕೋತೀರ ಅಂದ್ರೆ ಅಪ್ಪಾಜಿ ಎಂಟು ದಿನ ಆ ಅಮ್ಮನವ್ರಿಗೆ ದೀಪ ಇಟ್ಕೊಂಡು ಹಚ್ಚೋದು.
ಅದು ಕೊನೆ ನಾ ಮಾಡ್ತೇನೆ. ಹ್ಞೂ ಇಲ್ಲಿ ಕಡೆಗೆ ದಿನ ಅಲ್ಲಿ ಹದಿನೈದು ದಿವಸ.
ಹ್ಮ್ ಹದಿನೈದು ದಿನ ದೀಪನ ನೋಡ್ಕೋಬೇಕು ಜಾಗ್ರತೆಯಿಂದ.
ಹ್ಞೂ ಹೌದು.
ಅಂದ್ರೆ ಅದ್ ಯಾವ್ದೇ ಕಾರಣಕ್ಕೂ ಹಾರ್ಬಾರ್ದಲ್ಲ ಅಪ್ಪಾಜಿ, ಹಾರ್ಬಾರ್ದು, ಕೊಡ್ಬೇಕು.
ಇಲ್ಲ ಇಲ್ಲ, ಆ ತಾಯಿನೇ ನಮ್ಗೆ ಆ ಶಕ್ತಿ ಕೊಡ್ಬೇಕು, ನಾವು ಮಾಡೋದಲ್ಲ. ನಾವು ನರ ಮನುಷ್ಯರು ಏನು ಮಾಡಕ್ಕ ಆಗದ?
ಅಂದ್ರೆ ಅಮ್ಮ ಏನಾಗತ್ತ ಅದೇ ನಿಜ ಅಪ್ಪಾಜಿ.
ಹಾಗೆ ನಾ ಯಾವುದೂ ಹೇಳಕ್ ಹೋಗುದಿಲ್ಲ.
ಹ್ಮ್ ಅಪ್ಪಾಜಿ
ಒಟ್ಟು ನಮ್ಮ ನನ್ನ ಮನೆತನಕ್ಕೊಂದು ಚಲೋ ಮಾಡ್ಯಾಳ, ಅದೇ
ನಿಜ. ಎಂತಕಂದ್ರೆ ಅದಷ್ಟು ಅಮ್ಮನ ಆ ತಾಯಿದೇ ಆಶೀರ್ವಾದ ಅಂತ.
ಹೌದಮ್ಮ. ಹೌದು ಹೌದು.
ನಿಜ ಅಪ್ಪಾಜಿ, thank you so much ಅಪ್ಪಾಜಿ, ಇಷ್ಟೊತ್ತು ಗಂಟೆ ನಮ್ಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ. ಆ, ಇನ್ನು ಫ್ರೆಂಡ್ಸ್, ದೇವಸ್ಥಾನದ ಅಷ್ಟು ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ಅಂದ್ರೆ ಅಮ್ಮನವರ ಕಥೆ ಆಗಿರ್ಬೋದು, ಅಮ್ಮ ಬಂದು ಇಲ್ಲಿ ನೆಲೆ ನಿಂತಿರೋದು ಹೇಗೆ ಎಲ್ಲದನ್ನು. ಆ, ಇನ್ನು ಆ ಅಪ್ಪಾಜಿಗೆ ಇಷ್ಟು ಒಂದು ಭಾವುಕರಾಗಿರೋದು ಒಂದೇ ಒಂದು ಆ ತಾಯಿ ತಾನ ಆಶೀರ್ವಾದ ಆಗಿರ್ಬೋದು. ಅಂದ್ರೆ ಅವರು ನೆಲೆ ನಿಲ್ಸಿ ಇಷ್ಟು ಮಾಡ್ಕೊಟ್ಟಿರೋದಕ್ಕೆ ಅವರು ಯಾವಾಗ್ಲೂ ಧನ್ಯರಾಗಿರ್ತಾರೆ ಅಂತ. ಇವ್ರ ಹತ್ರ ಮಾತಾಡ್ಸಿ ನಾವು ತುಂಬಾ ಧನ್ಯರು. ಯಾಕಂದ್ರೆ ಆ ತಾಯಿ ಬಗ್ಗೆ ನಮ್ಗೆ ಗೊತ್ತಿರ್ಲಿಲ್ಲ ಆಗಿತ್ತು ಎಷ್ಟೋ ಮಾಹಿತಿನ. ಆ ಅಪ್ಪಾಜಿ ನಮಗ್ ತುಂಬಾ ತಿಳಿಸ್ಕೊಟ್ಟಿದ್ದಾರೆ. Thank you ಅಪ್ಪಾಜಿ ಮತ್ತೊಮ್ಮೆ. ಈ ವಿಡಿಯೋ ನಿಮ್ಗೆ thank you ಅಪ್ಪಾಜಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಎಷ್ಟೋ ಜನಕ್ಕೆ ಮಾಹಿತಿ ಗೊತ್ತಿಲ್ಲದಂತವ್ರಿಗೂ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ಗೊತ್ತಾಗತ್ತೆ. ಆ, ನಿಮ್ ಸಪೋರ್ಟ್ ಹೀಗೆ ಇರಲಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.